ಇವರು ಬಂದಿದ್ದಾರೆ, ಅವರಿಗೂ ಸ್ವಾಗತ.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಬೆಂಗಳೂರಿನಲ್ಲಿದ್ದೀನಿ. ಇವತ್ತಿನ ಪರಿಸ್ಥಿತಿ ಅಲ್ಲಿಂದ ಇಲ್ಲಿಗೆ ಬಂದು ನಾವು ಒಂದು ಈ ವಿನಯ್ ಕುಮಾರ್ ಅನ್ನೋ ಒಬ್ಬ ಯಂಗ್ಸ್ಟರ್ಗೆ ನಾವು ಸಪೋರ್ಟ್ ಮಾಡಿ ನಮ್ಮ ರೈತರ ಪರವಾಗಿ ಮತ್ತು ಯುವ ಪೀಳಿಗೆನ ಮುಂದೆ ತರೋದಕ್ಕೆ ಆತ ಏನೇನು ಕಷ್ಟಪಡ್ತಾ ಇದ್ದಾನೆ, ಒಳ್ಳೊಳ್ಳೆ ಜನಾಂಗ ಇವರ ಯಾರು ಅಭ್ಯರ್ಥಿಗಳನ್ನು ಆಫೀಸರ್ಸ್ಗಳು ಮಾಡೋಂಥ ಒಂದು ಕೆಪಾಸಿಟಿ ಇದೆ, ಎಲ್ಲರ ಜೊತೆಗೂ ಹೊಂದ್ಕೊಂಡು ಹೋಗ್ತಾರೆ. ಇಲ್ಲಿ ದಾವಣಗೆರೆಯಲ್ಲಿ ಏನಾಗಿದೆ ಅಂದರೆ ಎರಡೇ ಮನೆತನಗಳು ಅಥವಾ ಕೋಮನವರು ಅದು ನಲವತ್ತೈವತ್ತು ವರ್ಷದಿಂದ ರಾಜಕೀಯ ಮಾಡ್ತಾ ಇದ್ದಾರೆ. ಬೇರೆ ಯಾರಿಗೂ ಇಲ್ಲಿ ಬೆಳೆಯೋಕ್ಕೂ ಅವಕಾಶ ಆಗ್ತಾ ಇಲ್ಲ. ಅಂಥ ಒಂದು ಇದರಲ್ಲಿ ಈಗ ಒಬ್ಬ ಆತ ಉಟ್ಕೊಂಡಿದ್ದಾನೆ. ಅವ್ರಿಗೆ ಅವರ ಕೆಲಸಗಳನ್ನು ನಾವು ಮಾಧ್ಯಮಗಳ ಮುಖಾಂತರ ನೋಡಿ ಎಲ್ಲ ತಿಳ್ಕೊಂಡು ಅವ್ರ ಬಗ್ಗೆ ನಮಗೊಂದು ಇಂಟ್ರೆಸ್ಟ್ ಬಂತು. ಇಂಥವ್ರನ್ನ ನಾವು ಬೆಳೆಸಿದ್ರೆ, ಸಹಕಾರ ಮಾಡಿದ್ರೆ ಮುಂದೆ ಯುವ ಪೀಳಿಗೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಡೀ ನಮ್ಮ ಚ ದಾವಣಗೆರೆ ಲೋಕಸಭಾ ಕ್ಷೇತ್ರದ ರೈತ ಮತದಾರರಲ್ಲಿ ವಿನಂತಿ ಏನಂದರೆ, ಈಗ ಸುಮಾರು ರೈತ ಬಣಗಳಾಗ್ಬಿಟ್ಟಿದೆ. ಅವರು ಬರೀ ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಸಂಘಟನೆ ಅಷ್ಟೇ ಅವ್ರದ್ದು. ಮುಂದೆ ರಿಸಲ್ಟ್ ಯಾರು ಕೇಳಲ್ಲ. ಎಲೆಕ್ಷನ್ ನಿಂತು ಗೆಲ್ಲಿಸ್ಕೊಳ್ಳೋ ಕೆಪಾಸಿಟಿನೂ ಇಲ್ಲ. ಬಣಗಳು ಜಿಲ್ಲಾ ಜಿಲ್ಲೆಗೆ ಒಂದೊಂದು ಬಣ ಮಾಡ್ಕೊಂಡು ಒಬ್ರನ್ನೊಬ್ರು ದೂಷಣೆ ಮಾಡ್ತಾ ಇರ್ತಾರೆ. ಇಂಥ ಅವಕಾಶಗಳಲ್ಲಿ ನಮ್ಮ ರೈತ ಪ್ರತಿನಿಧಿಗಳು ವಿಧಾನಸಭೆ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಇಂಥ ಪ್ರತಿನಿಧಿಸಿದ್ರೆ ನಮ್ಮ ಸಮಸ್ಯೆಗಳಿಗೆ ಈಡೇರೋಕ್ಕೆ ಸಾಧ್ಯ ಅನ್ನೋ ಒಂದು ದೃಷ್ಟಿ ನಮ್ಮ ಇದರಲ್ಲಿದೆ. ಮುಂದಿನ ದಿನಗಳು ಅದನ್ನು ನಾವು ಈ ಇವತ್ತಿನಿಂದ ಹಂತ ಹಂತವಾಗಿ ನಾವು ಇಂಥ ಒಂದು ಸಭೆ ಮುಖಾಂತರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ದಾವಣಗೆರೆಯಲ್ಲಿ ಈ ವ್ಯಕ್ತಿ ಇರೋದ್ರಿಂದ ನಮಗೆ ಒಂದು ಹುರುಪಿದೆ, ಇಂಥ ಯಂಗ್ಸ್ಟರ್ಸ್ನ ನಾವು ಸಪೋರ್ಟ್ ಮಾಡಿ ಬೆಳೆಸ್ಬೇಕು ಅಂತೇಳಿ. ಈ ಒಂದು ಕಾರಣದಿಂದ ಈತ ಎಲ್ಲ ನಮ್ಮ ರಾಜ್ಯಕ್ಕೂ ಹೆಸರಾಗಿದ್ದಾರೆ. ಮೇಲಾಗಿ ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಅಂತೇಳಿ ನಮ್ಮ ಇವರು ಎರಡೂ ಪಾರ್ಟಿಗಳು, ಬಿ ಜೆ ಪಿನವರು ಸ್ತ್ರೀ ಶಕ್ತಿ ನಾರಿ ಶಕ್ತಿ ಅಂತ ಏನೇನು ಹೇಳ್ತಾ ಇದ್ದಾರೆ, ಬರೀ ಎರಡು ಜನ.